ಹಲೋ ವ್ಯೂವರ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತ ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ತುಂಬಾ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ, ಇವತ್ತು ಒಂದು ತುಂಬ ಟೇಸ್ಟಿಯಾಗಿರೋ ಒಂದು ಚಟ್ನಿನ ನಿಮಗೆ ತೋರಿಸ್ಬೇಕು ಅಂತ ವಿಡಿಯೋ ಮಾಡ್ತಿದ್ದೀನಿ. ಅಂದರೆ ಬೇರೆ ಬೇರೆ ಕಡೆ ಎಲ್ಲ ಬೇರೆ ಬೇರೆ ರೀತಿ ಮಾಡ್ತಾರೆ ಇದೇ ಚಟ್ನಿನ. ಅಂದರೆ ನಮ್ಮ ಮನೇಲಿ ಯಾವ ರೀತಿ ಮಾಡ್ತೀವಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಅಂದರೆ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಹೇಳಬೇಕು ಅಂತಂದರೆ ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತಿರುತ್ತೆ ಈ ಚಟ್ನಿ. ನನಗಂತ ಚಟ್ನಿಯಲ್ಲಿ ಯಾವುದಪ್ಪ ಫೇವ್ರೇಟು ಅಂತಂದರೆ ಈ ಬದನೆಕಾಯಿ ಚಟ್ನಿ ಅಂತಲೇ ಹೇಳ್ಬೋದು. ತುಂಬ ಇಷ್ಟ ನನಗೆ. ನಮ್ಮ ಮನೆಯಲ್ಲಿ ಆಗಲಿ ನಾನಾಗಲಿ ತುಂಬ ಇಷ್ಟಪಟ್ಟು ತಿಂತೀವಿ ನಾವು. ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ತಿಂದರೆ ಸಾಕು, ಮತ್ತೆ ಮತ್ತೆ ತಿನ್ನಬೇಕು ಅನ್ನಿಸ್ತಿರುತ್ತೆ ಈ ಚಟ್ನಿ. ಆ ಟೇಸ್ಟ್ ಇರುತ್ತೆ. ಸೊ ಈ ಥರ ಈ ಚಟ್ನಿನ ನಾನು ನಿಮಗೆ ತೋರಿಸ್ಬೇಕು ಅಂತಿದ್ದೀನಿ, ಹೇಗೆ ಮಾಡ್ತೀವಿ ನಮ್ಮ ಮನೇಲಿ ಅಂತ. ಸೊ ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. ಏನಿಲ್ಲ ನೋಡಿ, ಒಂದು 5 ಟೊಮಟೆ ಹಣ್ಣು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಒಂದು 5 ಬದನೆಕಾಯಿ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಅದರೊಳಗಡೆ ಇವತ್ತು ನಾನು ಜೋಳಕಾಯಿ ಹಾಕ್ತಿದ್ದೀನಿ. ಬೇಕು ಅನ್ನೋರು ಜೋಳಕಾಯಿ ಆಪ್ಷನಲ್ಲು ಹಾಕ್ಕೋಬೋದು, ಬೇಡ ಅನ್ನೋರು ಇಲ್ದನು ಬೇರೆ ಬದನೆಕಾಯಿ ಮತ್ತು ಆಲೂಗಡ್ಡೆ ಒಂದು ಹಾಕ್ಕೊಬಿಟ್ಟು ಚಟ್ನಿ ಮಾಡ್ಕೋಬೋದು. ಇನ್ನು ಆಲೂಗಡ್ಡೆ ಒಂದು ಹಾಕ್ತಿದ್ದೀನಿ ಅಷ್ಟೇ. ಇನ್ನು ಅದನ್ನು ಕಟ್ ಮಾಡಿ ಹಾಕ್ತೀನಿ. ಹಾಗೆ ಹಾಕ್ಬಿಟ್ರೆ ಜಲ್ದಿ ಬೇಯಲ್ಲ ಆಲೂಗಡ್ಡೆ. ಸೊ ಹಾಗಾಗಿ ಈ ಥರ 2 ಪೀಸ್ ಕಟ್ ಮಾಡ್ಕೊಬಿಟ್ಟು ಪಾತ್ರೆ ಒಳಗಡೆ ಹಾಕ್ಕೊಂಡೆ. ಇನ್ನು ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಎಷ್ಟು ಬೇಕೋ ಅಷ್ಟು ತರಕಾರಿ ಎಲ್ಲ ನೀರಲ್ಲೇ ಮುಳುಕ್ಕೋಬೇಕು, ಅಷ್ಟು ನೀರು ಹಾಕ್ಬಿಟ್ಟು ಇನ್ನು ಒಲೆ ಮೇಲೆ ಇಟ್ಕೊಂಡೆ ನೋಡಿ. ಇದು ಚೆನ್ನಾಗಿ ಬೇಯಬೇಕೀಗ. ಬದನೆಕಾಯಿ, ಜವಳೆಕಾಯಿ, ಹಸಿಮೆಣ್ಸಿನ್ಕಾಯಿ, ಆಲೂಗಡ್ಡೆ, ಟೊಮಟೆ ಹಣ್ಣು ಇಷ್ಟು ಐಟಮ್ ಹಾಕಿದ್ದೀವಲ್ವ ನಾವು, ಇವು ಚೆನ್ನಾಗಿ ಬೇಯಬೇಕು. ಚೆನ್ನಾಗಿ ಬೇಯಬೇಕು ಅಂತಂದರೆ ಹಿಂಗೆ ಕೈಯಲ್ಲಿ ಮ್ಯಾಶ್ ಮಾಡಿದರೆ ಮ್ಯಾಶ್ ಆಗಬೇಕು ಕೈಯಲ್ಲಿ. ಮತ್ತು ಬದನೆಕಾಯಿ ಹಿಂಗೆ ಮುಟ್ಟಿ ನೋಡಿದರೆ ಮೆತ್ತ ಆಗಬೇಕು, ಅಷ್ಟು ಬೇಯಬೇಕು ಚೆನ್ನಾಗಿ. ಇನ್ನು ಒಲೆ ಮೇಲೆ ಅದು ಬದನೆಕಾಯಿ ಇಟ್ಬಿಟ್ಟು ಇನ್ನು ನಾನು ಒಗ್ಗರಣೆಗೆ ರೆಡಿ ಮಾಡಿಕೊಂಡೆ. ಒಗ್ಗರಣೆಗೆ ಬಂದು ಈರುಳ್ಳಿ, ಒಂದು ಸ್ವಲ್ಪ ಕರಿಬೇವು, ಇನ್ನು ಚಟ್ನಿಗೆ ಜಜ್ಜಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಸೈಜು ಒಂದು ಈ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇನ್ನು ಅವು ಒಲೆ ಮೇಲೆ ಇಟ್ಟಿದ್ನಲ್ವ, ಅವು ಕುದಿಯೋ ಅಷ್ಟೊತ್ತಿಗೆ ಮತ್ತು ಇಲ್ಲಿ ನಾನು ಒಗ್ಗರಣೆಗೆ ರೆಡಿ ಮಾಡ್ಕೊಬಿಡೋಣ ಅಂತ ಇನ್ನು ರೆಡಿ ಮಾಡಿಕೊಂಡೆ. ನೋಡಿ ಈ ಥರ ಕುದೀತಿದ್ದಾವೆ ನೋಡಿ. ಪ್ಲೇಟು ಈ ಥರ ಹಾಫೇ ಮುಚ್ಚಬೇಕು. ಫುಲ್ ಮುಚ್ಚಿಬಿಟ್ರೆ ಉಕ್ಕು ಬಂದುಬಿಡುತ್ತೆ ಎಲ್ಲ. ಈ ಥರ ಉಕ್ತಿರುತ್ತಲ್ವ, ಸೊ ಉಕ್ಕೆಲ್ಲ ಬಂದುಬಿಡುತ್ತೆ. ಆಗ ಒಲೆ ಗ್ಯಾಸ್ ಎಲ್ಲ ಗೊಬ್ಬಾಗ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ಹಾಫ್ ಪ್ಲೇಟು ಆಫಾಗಿ ಮುಚ್ಕೋಬೇಕು. ಇದು ಒಂದು ಅರ್ಧ ಬೆಂದಿದೆ ಅಷ್ಟೇ, ಇನ್ನೊಂದು ಅರ್ಧ ಬೇಯಬೇಕು. ಸೊ ಹಾಗೆ ಇಟ್ಬಿಟ್ಟೆ. ಯಾವಾಗಲೂ ನಮಗೆ ಸಾಂಬಾರು ತಿಂದು ತಿಂದು ಬೋರ್ ಆಗಿರುತ್ತೆ ಅಲ್ವಾ, ಸೊ ಆಗ ಇದು ಈ ಥರ ಚಟ್ನಿನ ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವೇ ಆಗಲೆಲ್ಲ ಮತ್ತೆ ಮತ್ತೆ ಮಾಡಿಕೊಂಡು ನೀವೇ ತಿಂತೀರಾ, ಅಷ್ಟು ಚೆನ್ನಾಗಿರುತ್ತೆ. ನೀವೊಂದು ಸತಿ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಹೇಗಿರುತ್ತೆ ಚಟ್ನಿ ಅಂತ. ನೋಡಿ ಬದನೆಕಾಯಿ ನೋಡ್ತಿದ್ದೀನಿ ಈಗ. ಇಷ್ಟು ಮೆತ್ತ ಆಗಿಬಿಟ್ರೆ ಸಾಕು. ಎಲ್ಲ ಟೊಮಟೆ ಹಣ್ಣು, ಜೋಳಕ್ಕೆ ಕರೆಕ್ಟಾಗಿ ಎಲ್ಲ ಕರೆಕ್ಟಾಗಿ ಬೆಂದಿದ್ದಾವೆ. ಸೊ ಹಾಗಾಗಿ ಇನ್ನು ನೀರೆಲ್ಲ ಅದರೊಳಗಡೆ ಇರೋ ನೀರೆಲ್ಲ ಬಗ್ಸ್ಕೊಬಿಡ್ಬೇಕು. ನೋಡಿ, ಈ ಥರ ಪ್ಲೇಟ್ ಹಾಕ್ಬಿಟ್ಟು ಬಗ್ಗಿಸ್ಕೊತೀನಿ ನಾನು. ಮತ್ತು ಅವೆಲ್ಲ ಕೆಳಗಡೆ ಹೋಗ್ಬಿಡ್ತಾವಲ್ವ, ಜವಳೆಕಾಯಿ ಚಿಕ್ಕವು ಮತ್ತು ಕೆಳಗಡೆ ಹೋಗ್ಬಿಡ್ತವೆ. ಸೊ ಹಾಗಾಗಿ ಪ್ಲೇಟ್ ಹಾಕ್ಕೊಂಡು ಬಗ್ಗಿಸ್ಕೊಂಡೆ. ಬಗ್ಗಿಸ್ಕೊಂಡು ಏನೋ ನೋಡಿ, ಅದು ಸಪ್ರೇಟ್ ಎಲ್ಲ ಟಮಟೆ ಹಣ್ಣು, ಆಲೂಗಡ್ಡೆ, ಹಸಿಮೆಣ್ಸಿನ್ಕಾಯಿ ಮತ್ತು ಜೋಳಕಾಯಿ ಎಲ್ಲ ಸಪ್ರೇಟಾಗಿ ತೆಗೆದು ಅದೇ ಪಾತ್ರೆನ ತೊಳ್ಕೊಂಡು, ಈಗ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಪಾತ್ರೆ ಒಳಗಡೆ, ಒಂದು ಸ್ವಲ್ಪ ಉಪ್ಪು, ಇಷ್ಟು ಐಟಮ್ ಹಾಕ್ಕೋಬೇಕು ಪಾತ್ರೆ ಒಳಗಡೆ. ನೋಡಿ, ಹಾಕ್ತಿದ್ದೀನಿ. ಇದನ್ನು ನಾವೀಗ ನಮ್ಮ ಕಡೆ ಹಳ್ಳಿ ಸೈಡು ಬಜ್ಜಿ ಮಸಿಯೋದು ಅಂತ ಬರುತ್ತೆ. ನಾವು ಪಪ್ಪು ಅಂತೀವಲ್ವ, ಪಪ್ಪು ಮಸಿಯೋದು ಅಂತ ಬರುತ್ತೆ. ನಮ್ಮ ಹಳ್ಳಿ ಕಡೆ ಇರುತ್ತೆ. ಸಿಟಿ ಕಡೆ ಎಲ್ಲ ಅದು ಇರಲ್ಲ, ಇರಲ್ಲ. ಆಗ ಕೈಯಲ್ಲಾದರೂ ಕಿವುಚ್ಕೋಬೋದು ಈ ಚಟ್ನಿನ. ಈ ಒಂದು ಲೋಟ ಇರುತ್ತಲ್ವ, ಟೀ ಲೋಟ, ಆ ಲೋಟದಲ್ಲಿ ಕೊತ್ತಂಬರಿ ಮತ್ತು ಉಪ್ಪು, ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಬಿಟ್ಟು ಇನ್ನು ಕಿವುಚ್ಕೋಬೋದು. ಬದನೆಕಾಯಿ ಇನ್ನು ಟಮಟೆ ಹಣ್ಣು ಮೆತ್ತ ಇರ್ತಾವಲ್ವ, ಕಿವುಚ್ಕೊಂಡ್ರು ಕೈಯಲ್ಲಿ ಸರಿ ಹೋಗುತ್ತೆ. ನಮ್ಮ ಕಡೆ ಅಂತೂ ಆ ಥರ ಬಜ್ಜಿ ಮಸಿಯೋದು ಇರುತ್ತೆ, ನಾವು ಅದರಲ್ಲೇ ಚಟ್ನಿನ ಜಜ್ಕೊಬಿಡ್ತೀವಿ. ಇನ್ನು ಚಟ್ನಿ ಜಜ್ಕೊಂಡೆ. ಜಜ್ಕೊಬಿಟ್ಟು ಇನ್ನು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ ನೋಡಿ. ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ, ಎಣ್ಣೆ ಒಂದು ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು, ಭಾಳ ಹಾಕ್ಬಾರ್ದು. ಇನ್ನು ಕರಿಬೇವು ಹಾಕ್ಕೊಂಡೆ. ಹಾಕ್ಕೊಬಿಟ್ಟು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ವ ಆಗಲೇ, ಆ ಈರುಳ್ಳಿನೂ ಹಾಕ್ಕೊಂಡೆ. ಈಗ ಒಗ್ಗರಣೆ ಚೆನ್ನಾಗಿ ಈರುಳ್ಳಿ ಕೆಂಪಗಾಗೋವರೆಗೂ, ಆಗಲೇ ಒಗ್ಗರಣೆ ಸ್ಮೆಲ್ ಬಂದುಬಿಡುತ್ತಲ್ವ, ಅಷ್ಟರವರೆಗೂ ಒಗ್ಗರಣೆನ ಚೆನ್ನಾಗಿ ಕುದಿಸ್ಕೋಬೇಕು. ಒಗ್ಗರಣೆ ಕುದ್ದಾದಮೇಲೆ ನಾನು ಚಟ್ನಿನ, ಇನ್ನು ಒಗ್ಗರಣೆ ಹಾಕೋದಾಯಿತು. ಇನ್ನು ಚಟ್ನಿಗೆ ಜಜ್ಕೋಬೇಕು ನೋಡಿ. ಈ ಥರ ಪಾತ್ರೆ ಒಳಗಡೆ ಬೆಳ್ಳುಳ್ಳಿ ಮತ್ತು ಉಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ವಲ್ಲ, ಈಗ ಈ ಥರ ನೋಡಿ, ಬಜ್ಜಿ ಮಸಿಯೋದು, ಪಪ್ಪು ಅನ್ನೋ ಮಸಿಯೋದು ಅಂತೀವಿ ನಾವು. ಈ ಥರ ನಾವು ಹಳ್ಳಿ ಸೈಡೆಲ್ಲ ಇರುತ್ತೆ, ಸಿಟಿಯಲ್ಲೆಲ್ಲ ಇರಲ್ಲ. ಸೊ ಅವರು ಕೈಯಲ್ಲಾದರೂ ಕಿವುಚ್ಕೋಬೋದು, ಹೇಗಾದರೂ ಈ ಥರ ಇದ್ದರೆ ಈ ಥರದಲ್ಲಿ ಜಜ್ಕೋಬೋದು, ಇಲ್ಲ ಕೈಯಲ್ಲಾದರೂ ಕಿವುಚ್ಕೋಬೋದು. ನೋಡಿ, ಈ ಥರ ನಾನೆಲ್ಲ ಕ್ಲೀನಾಗಿ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಉಪ್ಪೆಲ್ಲ ಕ್ಲೀನಾಗಿ ಜಜ್ಕೊತಿದ್ದೀನಿ. ಜಜ್ಕೊಬಿಟ್ಟು ಎಲ್ಲ ಈ ಟಮಟೆ ಹಣ್ಣು, ಬದನೆಕಾಯಿ ಎಲ್ಲ ಹಾಕ್ಬಿಟ್ಟು ಕ್ಲೀನಾಗಿ ಜಜ್ಜಬೇಕು. ನೋಡಿ, ಈ ಥರ ಇರುತ್ತೆ ಚಟ್ನಿ. ಜಜ್ಜಿದ ಮೇಲೆ ನೋಡಿ, ನುಣ್ಣಗಿಷ್ಟು ಮಿಕ್ಸಿಗೆ ಹಾಕಿದರೆ ಚೆನ್ನಾಗಿರಲ್ಲ. ಸೊ ಹಾಗಾಗಿ ಈ ಥರ ಜಜ್ಕೋಬೇಕು, ಇಲ್ಲಂತಂದರೆ ಕೈಯಲ್ಲಾದರೂ ಕಿವುಚ್ಕೋಬೇಕು. ನೋಡಿ, ಮತ್ತು ಒಗ್ಗರಣೆ ಹಾಕಿದ್ನಲ್ವ, ಆ ಪಾತ್ರೆ ಒಳಗಡೆ ಹಾಕ್ಬಿಟ್ಟು ಚಟ್ನಿನ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರೋ ಚಟ್ನಿ, ಬದನೆಕಾಯಿ ಚಟ್ನಿ ರೆಡಿ ಆಗುತ್ತೆ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ ಹೇಳಿ ನನಗೆ ಕಮೆಂಟ್ ಮೂಲಕ. Thanks for watching.